ಭಾಳ ಭಾಳ ನೊಂದಿದ್ದ ದಿನ ಅಂದ್ರೆ ಇವತ್ತು ನಮಗ. ಅದೇ ನಮ್ಮ ಈ ಕಡೆ ಆಗಿದ್ದ ಹೆಣ್ಮಕ್ಳು ಅದೇ ಯು ಪಿದಾಗ ಏನರ ಆಗಿತ್ತಂದ್ರೆ ಅವ್ರ ಮ್ಯಾಗ ಬುಲ್ಡೋಜರ್ ಹಾರಿಸಿ ಏನರ ಮಾಡ್ತಿರು. ಬಟ್ ನಮ್ಮ ಕರ್ನಾಟಕ ಗೌರ್ಮೆಂಟು ಏನು ಏನು ಏನೂ ಇಲ್ಲ, ಇದ್ರ ಮುಂದೆ ಏನು ಏನೂ ಇಲ್ಲ. ಅವ್ರು ನೋಡ್ರ ಈಗ ಹೆಂಗಾಗ್ಯದ ಅಂದ್ರೆ ಆ ಕಿಡಿಗೇಡಿ ಫಯಾಜ್ ಮನಿ ಹೊರಗ ಪೊಲೀಸರು ನಿಂದಿರ್ಸಾರಂತ. ಅವ್ನಿಗೆ ಏನರ ಯಾರ ಮಾಡಂಗಾರ ಸೆಕ್ಯೂರಿಟಿ ಸಲಕ ಅವ್ನು ಪೊಲೀಸ್ ನಿಂದಿರ್ಸಾರಂತ. ಅವ್ನಿಗೆ ಎಷ್ಟು ಧೈರ್ಯ ಅಂದ್ರೆ ಇವ್ರು ಕಾಲೇಜಿಗೆ ಹೋಗಿ ಒಳ ಹೋಗಿ ಉಕ್ಕಿ ಚಾಕುಲೆ ಚುಚ್ತಾನಂದ್ರ ಇಂಥ ಸರ್ಕಾರ ಅವ್ನಿಗೆ ಬ್ಯಾಕ್ ಬೋನ್ ಯಾವ್ದೋ ಸರ್ಕಾರಿಂದ ಯಾರು ರಾಜಕೀಯ ಸಪೋರ್ಟ್ ಅದ ಅನ್ನೋ ಥೂ ಅವ್ರಿಗೆ ಈ ಕಡೆಯಿಂದ ಹೇಳಕ್ ಬರಲ್ಲ. ಮನ್ಯಾಗಲ್ಲ ನಮ್ಮನೆ ಹೆಣ್ಮಕ್ಳಿಗೂ ನಾ ಮುಂದೆ ಆತು ಆತದ ಆಗ್ಬೋದು. ತಡಿಬೇಕು ನಾವು ಎಷ್ಟು ಆತದ ಅಷ್ಟು ತಡಿಬೇಕು. ತಡಿಲಕ್ ಯಾರು ಯಾರು ಟ್ರೈ ಮಾಡಲ್ಲಾಗ್ಯಾರ. ಎನ್ ಇಂಥ ರಾಜಕೀಯ ಸರ್ಕಾರ ಅಂದ್ರೆ ನಮ್ ಏನೇನು ಹೇಳಕ್ಕಾಗಲ್ಲ. ಇಂಥವ್ರಿಗೆ ಬುಲ್ಡೋಜರ್ ಹಾಕಿ ಸುಡ್ಬೇಕು ಇವ್ರಿಗೆ. ಖರೆ ಹೇಳ್ಬೇಕಂದ್ರೆ ನಮ್ಮ ಗೌರ್ಮೆಂಟ್ ಕಾನೂನು ಅದ ಏನ್ ಏನು ಇಲ್ಲ.
ಸೋಷಿಯಲ್ ಮೀಡಿಯಾದಾಗ ಯಾಕಂದ್ರೆ ಎಂತಿಂತ ಮಾಡ್ತೀವಿ ಸೋಷಿಯಲ್ ಮೀಡಿಯಾ ನಾವು ಒಂದು ಒಳ್ಳೆ ಸಂದೇಶ ಕೊಡೋದ್ರಿಂದ ಹೊಸ ಮಂದಿ ಸೇರಿದೆವು. ಸೊ ಅದರ ಬಗ್ಗೆ ಒಂದು ನಿಮಿಷದಲ್ಲಿ ಒಂದು ಮೌನಾಚರಣೆ ಮಾಡಿ ಯಾರಿಗೆ ನಿಮ್ಮ ಅನಿಸಿಕೆ ಏನಾದ್ರು ಇವತ್ತಿನ ಹೆಣ್ಮಕ್ಳ ಬಗ್ಗೆದಾಗ, ಸೊ ಅವ್ರಿಗೊಂದು ಹೆಂಗ ನಾವು ಅವರಿಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಸೊ ಇದು ಎಲ್ಲರಿಗೂ ಸೇರಿದೆವು. ಪ್ರತಿಯೊಬ್ಬರು ಬಂದವ್ರಿಗೆ ಎಲ್ಲರಿಗೂ ನಿಮ್ಮ ಕರ್ತವ್ಯ ಅದು. ಪ್ಲೀಸ್ ನಮ್ಮ ಹೆಣ್ಮಕ್ಳು ಸ್ವಲ್ಪ ಮುಂದೆ ಬರ್ಬೇಕು. ಅವ್ರು ಬಂದ್ರೆ ಇವತ್ತು ಅವೇರ್ನೆಸ್ ಒಂದು ಬೆಲೆ ವ್ಯಾಲ್ಯೂ ಇರ್ತದ. ಪ್ಲೀಸ್ ಯಾರೆಲ್ಲ ಲೇಡೀಸ್ ಇದ್ದೀರಿ, ಹೊಸ ಮಂದಿ ಇಲ್ಲಿ ಮುಂದೆ ಬರ್ಬೇಕು ಇಲ್ಲಿ. ಮಾತಾಕಿ.
ಅವ್ರ ಆಕ್ಷನ್ ತಗೋಬೇಕು, ಇಲ್ಲ ಪಬ್ಲಿಕ್ ಬಿಡ್ಬೇಕು. ಒಂದು ಅವ್ರ ಆಕ್ಷನ್ ತಗೋಬೇಕು, ಇಲ್ಲ ಪಬ್ಲಿಕ್ ಬಿಡ್ಬೇಕು. ಯಾಕಂದ್ರೆ ನಮ್ಮ ಮಕ್ಕಳು ಹೆಂಗ್ ತಿರುಗಾಡ್ಬೇಕ್ರಿ? ಹುಡುಗರ ಜೊತೆ ಮಾತಾಡಕ ಫ್ರೀಡಮ್ ಕೊಟ್ಟಿವಿ ಅಂದ್ಮೇಲ ಅವರು ತಿಳ್ಕೊಬೇಕು. ಫ್ರೀಡಮ್ ಎದಕ್ ಕೊಟ್ಟಿವಿ ನಾವು ಹೆಣ್ಮಕ್ಳಿಗೆ ಮಾತಾಡಕ? As a brother, as a friend, as a lover, no problem. ಆದ್ರೂ ನಿನ್ಗೆ ಧೈರ್ಯ ಹೆಂಗ್ ಬಂತು? ನಿನ್ಗೆ ಒಂದು ಹುಡುಗಿಗೆ ನೀನ್ ಮರ್ಡರ್ ಮಾಡಕ ನಿನ್ಗೆ ಧೈರ್ಯ ಹೆಂಗ್ ಗೊತ್ತು? ತಂದೆ ತಾಯಿ ಹುಟ್ಟಿಸಿ ಬೆಳೆಸಿರ್ತಾರ, ಅವರಿಗೆ ಅಧಿಕಾರ ಇಲ್ಲ ಅಂದ್ಮೇಲೆ ನೀ ಹುಡುಗಿಗೆ ಸತ್ ಹೆಂಗ್ ಹೊಡೆದಿ, ನೀ ಕೊಲೆ ಹೆಂಗ್ ಮಾಡ್ದಿ, ನಿನಗೆ ಆ ಅಧಿಕಾರ ಯಾರು ಕೊಟ್ರು? ಒಂದು ಓಪನ್ ಸ್ಟೇಟ್ಮೆಂಟ್ ಇನ್ನೊಂದ್ಸಲ ಹೇಳ್ತೀನಿ, ಒಂದು ಅವ್ರ ಆಕ್ಷನ್ ತಗೋಬೇಕು, ಇಲ್ಲ ಪಬ್ಲಿಕ್ ಬಿಡ್ಬೇಕು. ಯಾಕಂದ್ರೆ ಆಸ್ ಎ ಮದರ್ ಆಗಿ ನಾನು ಹೇಳ್ತಿದ್ದೀನಿ, ನನಗೂ ಹೆಣ್ಮಗಳಿದ್ದಾಳ, ನನಗೂ ಹೆಣ್ಮಗಳಿದ್ದಾಳೆ, ಆಸ್ ಎ ಮದರ್ ಆಗಿ ನಾನು ಹೇಳ್ತಾ ಇದ್ದೀನಿ, ಇದು ಓಪನ್ ಸ್ಟೇಟ್ಮೆಂಟ್. ಇದು ನಾನೇನು ಅಂಜಿಕೆ ಇಲ್ಲ ನನಗೆ. ಅವ್ರು ಬಂದ್ರು ಇವ್ರು ಬಂದ್ರು I don't care, ನನಗೆ ಎದುರ್ದು ಅಂಜಿಕೆ ಇಲ್ಲ. ಆದ್ರೂ ಒಂದು ಹೆಣ್ಮಕ್ಳು ಬದುಕಬೇಕು ಅಂದ್ರ ಬಹಳಷ್ಟು ಪ್ರಾಬ್ಲಮ್ಸ್ ಅವ, ಅವೆಲ್ಲ ಫೇಸ್ ಮಾಡಿ ಬದುಕ್ತಾರ. ಖಾಲಿ ಹುಡುಗರಿಗೆಲ್ಲ ಅಂಜಿ ಬದುಕ್ಬೇಕಾ? ಅವ್ರ ಜೀವನದಾಗ ಎಷ್ಟೆಷ್ಟೋ ಸಾಧಿಸದ ಹುಡುಗಿಯರು ಗೊತ್ತಾ? ಏನೇನೋ ಪ್ರಾಬ್ಲಮ್ಸ್ ಇರ್ತಾವೆಲ್ಲ, ಸ್ವಲ್ಪ ಪ್ರಾಬ್ಲಮ್ ಸೇವ್ ಮಾಡ್ಕೊಂಡು ಸಾಲ್ವ್ ಮಾಡ್ಕೊಂಡು ಅವ್ರ ಮನೆಗೆ ಎಷ್ಟೆಷ್ಟೋ ಪ್ರಾಬ್ಲಮ್ ಇರ್ತಾವ, ಯಾರ್ಯಾರಿಗೋ ಏನೇನೋ ಫೀಸ್ ಕಟ್ಟೋ ಪ್ರಾಬ್ಲಮ್ ಇರ್ತದ. ಅದೆಲ್ಲ ಪಾ ಮಾಡಿ ಕಾಲೇಜ್ ಕಲೀಲಕ್ ಬರ್ತಾರ ಅಂತಂದ್ಮೇಲೆ ಅವ್ರಿಗೆಲ್ಲ ನೀವು ಸತ್ತು ಹೊಡಿತೀರಿ, ಚಾಕು ಚಿಂದು ಹೊಡಿತೀರಿ ಅಂತಂತಂದ್ರೆ ನಿಮ್ಗೆ ಯಾರು ಅಧಿಕಾರ ಕೊಟ್ರು? ಅರೆ ನೀವು ಮಾಡ್ಬೇಕಾಗಿತ್ತಂದ್ರೆ ಸಾಸ್ರಪ್ಪ, ಏನಾರ ಮಾಡಿ ಸಾಸ್ರಿ, ಸಾಸ್ರಿ. ಅವಾಗ ಹೋಗಿ ಹುಡುಗಿ ಮನೆಯವ್ರಿಗೆ ಕೇಳ್ರಲ್ಲ, ನಾನು ಹುಡುಗಿ ಮದುವೆ ಆಗ್ತೀನಂತ, ಅವಾಗ ಯಾರು ಕೊಡಲ್ಲ ನೋಡಮ್ಮ. ಎಲ್ಲಾ ಕಡೆಯಿಂದ ಓಕೆ ಇದ್ರೆ ಮಾತ್ರ ಓಕೆ, ಇಲ್ಲಾಂದ್ರೆ ಓಕೆ ಇಲ್ಲ. ಓನ್ಲಿ ಒನ್ ವೇ ಇದ್ರೆ ಲವ್ ಅಲ್ಲ, ಟೂ ವೇ ಇರ್ಬೇಕು. ಟೂ ವೇ ಇದ್ರೆ ಅಷ್ಟೇ ಲವ್, ಒನ್ ವೇ ಇದ್ರೆ ಅದು ನೋ ಲವ್, ಓನ್ಲಿ ಫ್ರೆಂಡ್ಶಿಪ್. ಇದು ಎಲ್ಲರೂ ಅರ್ಥ ಮಾಡ್ಕೋರಿ.
ಇವತ್ತು ಪ್ರಕಾಶ್ ಹೋದ, ಹೌದಾ? ನಮ್ಮ ಕಣ್ಣಿನ ಹೋಗ್ತವ್ರಿ. ಇಂಥ ಮಗಳಿಗೆ ಕೊಲ್ಲಾರಂದ್ರೆ ಈ ನನ್ನ ಮಗನಿಗೆ ಏನಾಗಿತ್ತು? ಇಂಥ ಸೂಳೆ ಮಗನಿಗೆ ಏನಾಗಿತ್ತು? ನಿಮ್ಗೊಂದು ಮಾತು ಹೇಳ್ತೇನೆ, ಶೂಟೌಟ್ ಕೂಡ ತಗ ಈ ಉದ್ಧಾರ ಆಗಲ್ಲ ಏನ್ರಿ? ನಿಮ್ಗೊಂದು ಮಾತು ಹೇಳ್ತೀನಿ, ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಬೇರೆ, ಹೆಣ್ಮಕ್ಳು ಒಂದೇ ರೀ. ಆ ನಿಮಗೊಂದು ಮಾತು ಹೇಳ್ತೇನೆ ರೀ, ಆ ಹೆಣ್ಮಗಳು ಆ ಮಕ್ಕಳ ಮಾರಿ ನೋಡಿದ್ರೆ ನಮ್ಗೆ ಎಷ್ಟೋ ದುಃಖ ಆಗ್ತದೆ ತಿಳಿದ್ರಿ. ಯಾಕೆ ಈಗ ಮಾಡಿದ್ರು? ಇದೇ ಮಾಡ್ಕೊತಂದ್ರೆ ಹೆಂಗ್ರಿ? ಎಲ್ಲಿ ನಮ್ಮ ದೇಶದ ಕಾನೂನದ ಹೇಳ್ರಿ? ಕಾನೂನು ಸಿಕ್ಕದ ಎಷ್ಟು ದಿವಸ ಕೇಳಕತ್ತಾರೆ? ಯಾರು ಹೇಳಿದ್ರು? ಎಲ್ಲಿ ಸಿಕ್ಕದ್ರಿ? ಸಿಕ್ಕಿಲ್ಲ, ಸಿಕ್ಕಿಲ್ರಿ. ಇವತ್ತಿನ ದಿವಸ ದೇಶದ ಏನ್ ಹೇಳ್ದ ಅರ್ಥ ಮಾಡ್ಕೊಳ್ಳ್ರಿ. ಎಷ್ಟೋ ಮಂದಿ ಹೇಳ್ತಾರ ಬರೀ ಅದೇ ಮಾಡು, ಬರೀ ಅದೇ ಮಾಡು ಅಂದ್ರೆ ಏನು? ಅವ ಮಾಡ್ಯಾನ ನಾ ಮಾಡೋದು, ನಾ ಮಾಡೋದು, ಅವ ಮಾಡೋದು, ಏನ್ ನಡೆದದ ಇದು? ಶೂಟೌಟ್ ಆರ್ಡರ್ ಕೊಡ್ರಿ. ಯಾರು ನನ್ನ ಮಗ ಮಾಡ್ದಾರ ನಾನು ನಿಮ್ಮ ಕುಂಡಿ ತಲೆಗೆ ಹೋಗ್ತೀನಿ ತಿಳ್ಕೋರಿ, ತಿಳಿತಾ? ಶೂಟೌಟ್ ಆರ್ಡರ್ ಕೊಡ್ರಿ. ಯಾವ ಗುಂಡಾಗರಿ, ಯಾವ ಭೂಸ್ಲಿ ಮಗ ಏನು ಮಾಡ್ತಾನ ಅಂಬೋದು ಗೊತ್ತಾಗ್ತದ, ತಿಳಿತಾ? ಯಾವ ಭೂಸ್ಲಿ ಮಗ ಕೆಣಕ್ತಾನ ಅಂಬೋದ್ ನಾ ಹೇಳ್ತೀನಿ, ತಿಳಿತಾ? ಆ ಭೂಸ್ಲಿ ಮನೆ ಹಿಮ್ಮತ್ತಿದ್ರೆ ನಿಮ್ಗೆ ನಾವು ತೋಲು ಗಂಡು ಗಡಿ ಕೆಣಕೊಲೆ ಭೂಸ್ಲಿ ಮಗನೇ ಕನಕತ್ತರ ಹೆಣ್ಣಿ ಕನಕ ದೊಡ್ಡದಲ್ಲೇ ಭೂಸ್ಲಿ ಮಗನೇ, ಹೆಣ್ಣಿ ಕನಕ ದೊಡ್ಡದಲ್ಲ, ಗಂಡಿ ಕಲಿ ಕನಕತ್ತರ ಅಪ್ಪ ಹುಟ್ಟಿ ಮಾತು. ಆ ಮಗಳೇ ಮಾಡಿ ನೋಡಿದ್ರೆ ಕನ್ನಡ ಬರೋ ಭೂಸ್ಲಿ ಮಗನೇ.
ಸೊ ಪಾಪ ಅವರು ಅವ್ರು ಹಳಿಲಿ ಹೇಳ್ಕೊಂಡ್ರು. ಸೊ ಅದಕ್ಕೆ ತುಂಬಾ ಖುಷಿ ಆಯ್ತು. ಮತ್ತೆ ಯಾರಾದ್ರೂ ಏನಾದ್ರು ಹೇಳಪ್ಲೇ ಇದ್ರ ಹೇಳ್ಬೋದು.
ಇಲ್ಲ ಅಣ್ಣ, ಅಲ್ಲ ಅಲ್ಲ.
ಇವತ್ತು ಇವತ್ತು ಆ್ಯಕ್ಟ್ ಸೇರಿವಿ ಅಂತಂದ್ರೆ ಹೇಳ್ಕೊಳಕ್ಕೂ ನಮಗೆ ನಾಚಿಕೆ ಸಂಗತಿ ಆಗೈತೆ. ಯಾಕಂದ್ರೆ ಆಸ್ ಅ ಗರ್ಲ್ ಒಂದು ಕೋಆಪರೇಟಿವ್ ಕಾರ್ಪೊರೇಟರ್ ಮಗಳಿಗೆ ಇಲ್ಲಿ ಒಂದು ಏನೂ ಸೇಫ್ಟಿ ಇಲ್ಲ ಅಂತಂದ್ರೆ ನಾವಂತೂ ಸಾಮಾನ್ಯ ರೈತರ ಮಕ್ಕಳಿದ್ದೀವ್ರಿ. ಯಾಕಂದ್ರೆ ನಾವು ರೈತರ ಮಕ್ಕಳು ಹಳ್ಳಿ ಬಿಟ್ಟು ಇಲ್ಲಿ ಏನೋ ಒಂದು ಕಲಿಬೇಕು, ಮುಂದೆ ನಮ್ಮ ಗುರಿ ಸಾಧಿಸ್ಬೇಕು ಅಂತ ಮುಂದೆ ಕಾಲೇಜಿಗೆ ಬಂದಿರ್ತೀವಿ. ಇಂಥವೆಲ್ಲ ಘಟನೆ ಆದಾಗ ಆ ಒಂದು ಸರ್ಕಾರನೂ ನಮಗೆ ಸಪೋರ್ಟ್ ಮಾಡಲ್ಲ, ಜನಸಾಮಾನ್ಯರು ಸಪೋರ್ಟ್ ಮಾಡಲ್ಲ ಅಂದರೆ ಹೆಣ್ಮಕ್ಳ ಸೇಫ್ಟಿ ಎಲ್ಲಿಗೆ ಬಂದದ ಅಂಥೇಳಿ ನಾವು ಭಾಳ ಥಿಂಕ್ ಮಾಡ್ಬೇಕಾಗ್ತದೆ ಇವತ್ತಿನ ದಿವಸ. ಯಾಕಂದ್ರೆ ಎಲ್ಲದ್ರ ಪೊಲಿಟಿಕ್ಸ್ ತರಬೇಡ್ರಿ ನೀವು. ಇದು ಅದ ಹೆಣ್ಮಗು ಅಂತಂದಾಗ ಅದು ಹೆಣ್ಮಗು ಸೇಫ್ಟಿ ಬಗ್ಗೆ ಥಿಂಕ್ ಮಾಡ್ರಿ ಹೊರತು ನೀವು ಬರೀ ಆ ಕಾಂಗ್ರೆಸ್ ಅರ, ಬಿ ಜೆ ಪಿ ಅರ, ಇನ್ನೊಂದು ಜನತಾದಳ ಅರ, ಇಲ್ಲಿ ಬರೇ ಪೊಲಿಟಿಕ್ಸ್ ನಡ್ದದ್ರಿ, ಅದು ಬಿಟ್ಟು ಮತ್ತೆ ಏನೂ ನಡ್ದಿಲ್ರಿ, ಸ್ಪೆಷಲಿ ಕರ್ನಾಟಕ. ಸೊ ಅದು ಎಲ್ಲ ಬಿಟ್ಟು ಎಲ್ಲರೂ ಒಂದು ಹೆಣ್ಮಗುಗೆ ಎಲ್ಲೋ ಒಂದು ಶೋಷಣೆ ಆಲತ್ತದ ಅಂದ್ರೆ ಮುಂದೆ ಬರ್ರಿ. ಬರೀ ಸೋಷಿಯಲ್ ಮೀಡಿಯಾ ಒಳಗೆ ನಿಮ್ಮ ಸ್ಟೇಟಸ್ ಹಾಕೊಂಡು, ನಿಮ್ಮ ಸ್ಟೋರೀಸ್ ಹಾಕೊಂಡು, ಫೇಸ್ಬುಕ್ ಒಳಗೆ ಲೈವ್ ಬಂದು ಹೇಳೋದ್ರಿಂದ ಯಾರು ಹೆಣ್ಮಕ್ಳು ಇಲ್ಲಿ ಸೇಫಾಗಿ ಉಳಿಲತ್ತಿಲ್ರಿ. ಎಕ್ಸಾಂಪಲ್ ನಂದೇ ಕೊಡ್ಲತ್ತೀನಿ, ನಾವು ಎಷ್ಟೋ ಸೋಷಿಯಲ್ ವರ್ಕ್ ಮಾಡ್ಕೋತ ಎಲ್ಲೆಲ್ಲೋ ತಿರ್ಗಾಡ್ತಿರ್ತೀವ್ರಿ. ಅಲ್ಲಿ ನಮಗೆ ಹಿಡ್ದು ಯಾರೇ ಎಂಟ್ರಿ ಮಾಡ್ರಂದ್ರೆ ಜಸ್ಟ್ ನೀವು ನೀವು ಒಂದು ಸ್ಟೋರಿ ಹಾಕೋತೀರಿ, ಸ್ಟೇಟಸ್ ಹಾಕೋತೀರಿ, ಬಿಟ್ಟು ಹೋಗ್ತೀರಿ. ನಮ್ಮ ಮನ್ಯಾಗ ನಮ್ಮ ಅಪ್ಪ ಅವನ ಗತಿ ಏನ್ರಿ? ಕರೆಕ್ಟ್ ಅದ ರೀ? ಅಲ್ಲಿ ಬಾ ಯಾರೊಬ್ಬರು ಅವ್ರಿಗೆ ಹೊಡಿಲತ್ತರ, ಚಾಕು ಚುಚ್ಚಲತ್ತರು ನೋಡ್ಕೋತ ಎಷ್ಟೋ ಜನ ವಿಡಿಯೋ ಮಾಡ್ಕೊಂಡು ಹೋಗಿರಿ ಆಸ್ ಅ ಲೈವ್.
ಬಿಡ್ಸಕ್ ಒಬ್ರು ಬಂದಿಲ್ಲ, ನಾವು ಹೆಣ್ಮಕ್ಳ ಬಿಡ್ಸ್ಲಕ್ ಹೋಗ್ತೀವ್ರಿ. ನೀವು ಬರೇ ಲೈವ್ ಮಾಡೋದು, ಜಸ್ಟ್ ಪೋಸ್ಟ್ ಮಾಡ್ತೀರಿ, ಲೈಕ್ ತಗೋತೀರಿ, ಫಾಲೋವರ್ಸ್ ಮಾಡ್ಕೊಂತೀರಿ.
ಈಗ ಏನು ಫಯಾಜ್ ಅನ್ನೋವನು ಅನ್ನೋ ಏನು ಒಂಬತ್ತು ಬಾರಿ ಕೊಲೆ, ಆ, ಚಾಕು ಚುಚ್ಚಿ ಕೊಲೆ ಮಾಡನ್ಲ, ಅವನಿಗೆ ಗಲ್ಲು ಶಿಕ್ಷೆ ಆಗ್ಬೇಕು, ಇಲ್ಲ ಎನ್ಕೌಂಟರ್ ಆಗ್ಬೇಕು, ಅಥವಾ ಕೊಲೆ ಆಗ್ಬೇಕು. ಅವನಿಗೂ ಅದು ಶಿಕ್ಷೆ ಆಗ್ಬೇಕಲ್ಲ. ಅಂದಾಗ ಬೇರೆ ಹೆಣ್ಮಕ್ಳಿಗೆ ಒಂದು ಧೈರ್ಯ ಬರ್ತದ, ಹೌದಪ್ಪ ಈ ತರ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿತ್ತು, ಅವನಿಗೆ ಈ ತರ ಶಿಕ್ಷೆ ಆಗ್ಯದ ಅಂತೇಳಿ. ಅವನ್ ತರ ಮಾಡೋರ್ಗೆ ಎಷ್ಟೋ ಜನ ಇನ್ಸ್ಪೈರ್ ಆಗ್ತಾರ ಅವ್ರು. ಅವನ್ ತರ ಮಾಡೋರು ನಾಳಿನ ದಿನ ಅವನಿಗೇನು ಶಿಕ್ಷೆ ಆಗಿಲ್ಲ ಅಂದ್ರೆ ಇನ್ಸ್ಪೈರ್ ಆಗ್ತಾರ. ಅವ್ನು ನಾನು ಆರು ತಿಂಗಳು ಹೋಗಿ ಬರ್ತೀನಪ್ಪ ಜೈಲಿಗೆ, ಅದ್ರೊಳಗೇನ್ ಫರಕ್ ಬೀಳ್ತದ ಅಂತಾರ. ಸ- ಅದಕ್ಕೋಸ್ಕರ ಈಗ ಆ ಫಯಾಜ್ ಅವರು ಅವ್ರ ಮನೆಗೆ ಹೆಣ್ಮಕ್ಳಿಗೆ ಈ ರೀತಿಯಾದಂತ ಏನೋ ಒಂದ್ ಒಂಬತ್ತು ಸರಿ ಚಾಕು ಹಾಕಿ ಕೊಲ್ಲಿದ್ವಿ ಯಾರೋ ಒಬ್ರು ಅಂತಂದ್ರೆ ಅವ ಸುಮ್ಮಿರ್ತಿದ್ ನಾನು. ಅವನು ಬಂದು ಹೋರಾಟ ಮಾಡ್ತಿದ್ದ, ಅವನು ಅವನು ಒಂದೇನೋ ಚಾಕು ಹೊಡ್ಕೊಂಡು ನಾ ಹೊಡಿತೀನಿ ಅವ್ರಿಗೆ ಹಂಗಿಂಗ ಅಂತಿದ್ದಲ್ಲ. ಸೊ ಅದೇ ಪರಿಸ್ಥಿತಿ ನಾವಿದ್ದೀವಿ. ನಾವು ನೋಡತ್ತಮ್ಮ, ನೀ ಫಯಾಜ ನೀ ಮಾಡಿದಲ್ಲ, ಸತ್ತೋಗ್ ಒಂದು ಇಲ್ಲ ಅಂತ ನೀನು ಕೊಲೆ ಮಾಡ್ಬೇಕು, ಸರ್ಕಾರ ನೋಡ್ಬೇಕು. ಸಿದ್ದರಾಮಯ್ಯ ಅವ್ರಿಗೆ ಈ ವಿಷಯ ತ- ಹೇಳಿದ್ರೆ ಏನಂತಾರ, ಅವ್ರದ್ದು ಪರ್ಸನಲ್ ಇರ್ಬೋದು ಅಂತೇಳಿ. ಸರ್ ಸಿದ್ದರಾಮಯ್ಯ ಸರ್ ಅವ್ರಿಗೆ ನಾ ಹೇಳೋದೊಂದೇ, ಅದು ಪರ್ಸನಲ್ ಅದನೋ, ಅದು ಲವ್ ಜಿಹಾದನೋ, ಅಥವಾ ಏನೋ ಪ್ರಪೋಸ್ ಮಾಡ್ಕಿ ವಲ್ಲ ಅಂದ್ಬಳ ಕೊಲೆ ಮಾಡೋಣ, ಕೊಲೆ ಮಾತ್ರ ಮಾಡೋಣಲ್ಲ, ಸರ್ಕಾರ ಕೈಗೆ ತೊಗೊಳನಲ್ಲ, ಸಂವಿಧಾನ ಅವನಿಗೇನೋ ವ್ಯಾಲ್ಯೂ ಇಟ್ಟಿಲ್ಲಲ್ಲ, ಅದ್ರ ಪ್ರಕಾರ ನೀವು ಅವನಿಗೆ ಒಂದು ಶಿಕ್ಷೆ ಕೊಡ್ಬೇಕಲ್ಲ. ನೀವು ಶಿಕ್ಷೆ ಕೊಡ್ತೀರಿ ಅಂತಂದ್ರೆ ಮುಂದೆ ಅಂತ ಏನ್ ದುಷ್ಕರ್ಮಿಗಳು ಮುಂದೆ ಬರಲ್ಲ. ನೀವು ಶಿಕ್ಷೆ ಕೊಡ್ಲಿಲ್ಲ ಅಂತಂದ್ರೆ ಅವ್ರಿಗೆ ಫರಕ್ಕೆ ಬೀಳಲ್ಲ. ಇದೇ ರೀತಿ ಇವತ್ತು ರುಕ್ಸಾನ ಅನ್ನಕ್ಕೆ ಹುಡುಗಿ ಮೇಲೂ ಕೂಡ ಬೆಂಗಳೂರು ಒಳಗ ಆ, ಸುಟ್ಟು ಕಿಶಿಂದ್ರ ಕೊಲೆ ಆಗ್ಯಾಳ, ಅದು ಯಾರೋ ಒಬ್ಬ ಯುವಕ ಮಾಡ್ಯಾನ. ಸೊ ನೀವು ಸ್ಟ್ರಾಂಗ್ ಮಾಡ್ಲಾರ ಬಿಟ್ಟಿಗೆ ಎಲ್ಲ ಕೇಸ್ಗಳು ನೀವು ಸ್ಟ್ರಾಂಗ್ ತಗೋಲ್ಲ, ಇಂಥವ್ ನಡೀತಾನೆ ಇರ್ತದ. ಇವತ್ ಯಾರೋ ಹೆಣ್ಮಗಳು, ನಾಳೆಗೆ ನಮ್ಮನೆ ಹೆಣ್ಮಕ್ಳು ಬರ್ತಾರಲ್ಲ, ಅದಕ್ಕೋಸ್ಕರ ನಾವು ಧಿಕ್ಕಾರ ಮಾಡಕ್ ಬಂದೀವಿ. ನಾಳೆಗೆ ನಿಮ್ಮನೆ ಹೆಣ್ಮಕ್ಳಿಗೆ ಬರ್ಬೋದು. ಕೇಸ್ ಸ್ಟ್ರಾಂಗ್ ತಗೋರಿ, ಅವ್ನಿಗೆ ಗಲ್ಲು ಶಿಕ್ಷೆ ಮಾಡ್ರಿ, ಎನ್ಕೌಂಟರ್ ಮಾಡ್ರಿ, ಕೊಲೆರೆ ಮಾಡ್ರಿ, ಏನ್ರ ಮಾಡ್ರಿ, ಅವ್ನಿಗೆ ಶಿಕ್ಷೆ ಕಠಿಣ ಶಿಕ್ಷೆ ಕೊಡ್ರಿ ಅಷ್ಟೇ.
ಖಲಾಸ್ ಮಾಡತ್ತಲ್ರಿ, ಖಲಾಸ್ ಮಾಡತ್ತಲ್ರಿ.
ಲವ್ ಜಿಹಾದ್ ಅಂತಣ ಇದು ಫಸ್ಟ್ ಟೈಮ್ ಆಗಿಲ್ಲಣ್ಣ, ಇದು ಭಾಳ ಸರಿ ಆಗೋದು ಅಂತದ. ಫಸ್ಟ್ ಒಂದು ಟೈಮ್ ಹೈಲೈಟ್ ಆಗಿತ್ತು, ಒಬ್ಬಾಕಿಗೆ ಕಡ್ದು ಫ್ರಿಜ್ದಾಗ ಇಟ್ಟಿರು. ಆ ಟೈಮ್ದಾಗ ಬಿ ಎಲ್ಲರೂ ಏನಂತಾರ, ವಿಡಿಯೋ ಸ್ಟೇಟಸ್ ಇಟ್ಟು ನೀವು ಆಯ್ತು ಲಿಮಿಟ್ ಆತೀರಣ್ಣ, ಆಮೇಲೆ ಅದು ಅಲ್ಲಿಗೆ ಬಿಡ್ತದಣ್ಣ. ಶಿಕ್ಷೆ ಏನಣ್ಣ, ಅದೇ ಜೈಲಿಗೆ ಹೋಗ್ತಾನ ಬರ್ತಾನ, ಎಲ್ಲರೂ ಹೋತಾರ ಬರ್ತಾರ. ಈಗ ಈ ಫಯಾಜ್ ಅಮ್ಮ ಈಗ ಈಕಿಗೆ ಮರ್ಡರ್ ಮಾಡ್ಯಾನಲ್ಲಣ್ಣ, ಆಕಿಗೆ ಜೈಲ್ ಅವ್ನಿಗೆ ಜೈಲ್ದಾಗ ಇಟ್ಟೇನು ಸಾಕ್ತೀರಣ್ಣ, ಅವ್ನ್ಲಿಂತ ಏನು ದೇಶ ಉದ್ಧಾರ ಆಗತ್ತ? ನಾ ಮದೇನಣ್ಣ, ಈಗ ಯು ಪಿದಾಗ ನೋಡೋಣ, ಖಾಲಿ ಹುಡುಗಿರಿಗೆ ಚುಡಾಸರಣ, ಸೀದಾ ಹೋಗಿ ಅವ್ರ ಮನಿಗೆ ಬುಲ್ಡೋಜರ್ ಹಚ್ತಾರ. ಇಲ್ಲಿ ಏನಣ್ಣ, ಮರ್ಡರ್ ಮಾಡ್ರ ಮನಿಗೆ ಹೋಗಿ ಸೆಕ್ಯೂರಿಟಿ ಇಡ್ತಾರೆ, ಇಷ್ಟೇ ಡಿಫ್ರೆನ್ಸ್ ಅಣ್ಣ. ನಾ ಮದೇನಣ್ಣ, ಈಗ ನೀವು ಎಲ್ಲ ಈಗ ಖಾಲಿ ಸ್ಟೇಟಸ್ ಇಡ್ತೀರಿ, ಹಿಂಗೆ ಬಂದು ಮಾಡ್ತೀರಿ, ಅದಕ್ಕಿಂತ ಏನು ನಮ್ಮ ಕಣ್ಣೆದುರು ಇನ್ಸಿಡೆಂಟ್ ಆಗ್ಲತ್ತದ ಅಂತ ತಿಳಿ, ಅದು ನಾವು ಆದಷ್ಟು ತಡೆಗಟ್ಟಬೇಕು. ಇವು ಸ್ಟೇಟಸ್ ಹಿಡಿದು ಮಾಡೋದ್ರಿಂದ ಏನೂ ಇಲ್ಲಣ್ಣ, ಆದಷ್ಟು ನಮ್ಮ ಕಣ್ಣೆದುರ ನಾವೆಲ್ಲ ನೋಡ್ಲೇನ್ ಸುಮ್ಮನೆ ಕುಂದ್ರಬಾರ್ದಣ್ಣ, ಅದು ನಾವು ತಡೆಗಟ್ಲಿಕ್ಕೆ ಇದು ಮಾಡ್ಬೇಕು. ಅಲ್ಲಿ ಬಿ ಬಂದಿರಣ್ಣ, ಅವ್ರು ಏನಾರ ತಡೆಗಟ್ಬೋದಿತ್ತು, ಅಲ್ಲಿ ವಿಡಿಯೋದಾಗ ರೆಕಾರ್ಡ್ ಆಗ್ಯದಣ್ಣ. ಆಮೇಲೆ ಎಲ್ಲರೂ ಬಾಡಿ ಒಯ್ಲಿಕ್ಕೆ ಬಂದಾರಣ್ಣ. ಅದ್ರ ಅದಕ್ಕಿಂತ ಏನಣ್ಣ, ಇದು ಆಗಲ್ದಂಗೆ ನೋಡ್ಕೋಬೇಕು. ಆಯ್ತು, ಈಗ ಅಮರ ಅಬ್ದುಲ್ ಐಸೆನಯ್ಯ ಹಂಗೆ ಅಂತಾರಲ್ಲಣ್ಣ, ಎಲ್ಲರೂ ಹಂಗೆ. ಈಗ ನೋಡೋಣ, ಆಲ್ಮೋಸ್ಟ್ ಏನಂತಾರೆ, ಹಿಂದೂ ಹುಡುಗಿಯರೇ ಬಲಿ ಅಲ್ಲತ್ತಾರ, ಮುಸ್ಲಿಂ ಹುಡುಗಿಯರು ಏನಾರ ಬಲಿ ಆಗ್ಯಾರೇನು ಅದು ನನಗೆ ಹೇಳ್ರಣ್ಣ, ಅದು ಆಗಲ್ಲಣ್ಣ. ಈಗ ಅಣ್ಣ ಅವ್ರಿಗೆ ನಮ್ಗೆ ಏನು ವ್ಯತ್ಯಾಸ ಇಲ್ಲ, ಅವ್ರಪ್ಲೆ ನಾವು ಮಾಡಲ್ಲಣ್ಣ.
ಹಂಗಾಗಿ ನಾ ಮದೇನಣ್ಣ, ಆದಷ್ಟು ನಮ್ಮ ಅಕ್ಕ ತಂಗಿಯರು ಭೀ ಇರ್ತಾರ, ನಮ್ಮ ಫ್ರೆಂಡ್ಸ್ ಭೀ ಇರ್ತಾರ. ಆಲ್ಮೋಸ್ಟ್ ಅವ್ರಿಗೆ ನಾವು ಅಕ್ಕ ತಂಗಿಯರಪ್ಲೆ ಟ್ರೀಟ್ ಮಾಡಬೇಕು. ಫಾಲ್ತು ಮಾತು ಬಿಟ್ಟು ನಿಂಗೆ ಏನರ ಪ್ರಾಬ್ಲಮ್ ಅದ ಏನಂತ ಕೇಳಬೇಕು. ಆಲ್ಮೋಸ್ಟ್ ನೀವು ಹುಡುಗಿಯರು ಭೀ ಫಾಲ್ತು ಮಾತಾಡಬಾರ್ದು. ನಮ್ಮದು ಲೊಕೇಶನ್ ಇಲ್ಲಿದ್ದೀವಿ ಇಲ್ಲಿದ್ದೀವಿ ಆದಷ್ಟು ಯೂಸ್ ಮಾಡಬಾರ್ದು. ಆದಷ್ಟು ನೀವು ಭೀ ಕೇರ್ಫುಲ್ ಇರಬೇಕು. ಹಿಂಗೆ ಏನರ ಒಬ್ಬ ಬಂದನಂತಂದ್ರೆ ಅದು ಒಂದು ಮನೆಗೆ ಇನ್ಫಾರ್ಮೇಷನ್ ಮಾಡಬೇಕು. ಈಗ ಏನರ ಫಾಲ್ತು ಇನ್ಫಾರ್ಮೇಷನ್ ಮಾಡ್ತೀರಿ, ನಂಗೆ ಅದು ಬಟ್ಟೆ ಇಸ್ಕೊಡು, ಇದು ಬಟ್ಟೆ, ಇವು ಏನರ ಅಲ್ಲತ್ತು ಅಂದ್ರೆ ನೀವು ಭೀ ಇನ್ಫಾರ್ಮೇಷನ್ ಮಾಡ್ಬೇಕು. ನಂಗೆ ಒಬ್ಬ ಹಿಂಗೆ ಫಾಲೋ ಮಾಡ್ಲತ್ತಾನ, ಹಿಂಗೆ ಹಿಂಗೆ ಟಾರ್ಚರ್ ಮಾಡ್ಲತ್ತಾನ ಅಂತ. ಆ ಹುಡುಗಿಗೆ ಭೀ ಟಾರ್ಚರ್ ಮಾಡ್ಲತ್ತೀನಿ, ಲವ್ ಮಾಡಿ ಲವ್ ಮಾಡಂತ. ಅವ ಒಪ್ಕೊಂಬಲ್ದಕ್ಕೆ, ಆಕಿ ಒಪ್ಕೊಂಬಲ್ದಕ್ಕೆ ಅವ ಮಾಡ್ರೆ ಮಾಡೋನು. ಈಗ ಮಾಡೋನು. ಆಮೇಲೆ ಏನಂದ್ರು, ಅದು ಒಂದು ಪರ್ಸ್ನಲ್ ಅದು ಇದು ಅಂತಂದ್ರು. ಆಯ್ತು, ಪರ್ಸ್ನಲ್ ಅದ ಓಕೆ, ಮತ್ತು ಅವ್ರ ಮನೆ ಎದುರು ಹೋಗಿ ಯಾಕೆ ಸೆಕ್ಯೂರಿಟಿ ಮಾಡ್ಲತ್ತೀರಿ? ಅವ್ನಿಗೆ ಬಿಡ್ಬೇಕಿತ್ತು, ಅವ್ರ ಮನೆಗೆ ಏನ್ಯಾಕೆ ಮಾಡ್ಲಕ್ಕಿತ್ತು? ಆ ಥರ ಏನಂದ್ರೆ ಅಣ್ಣ, ನಾವು ಬರೀ ಮಾತಾಡಿ ಹೋಗ್ಬಾರ್ದಣ್ಣ. ಇದ್ರ ನಾವು ಹಂಗೆ ಮೆನ್ ಕಂಟಿನ್ಯೂ ಮೇಂಟೈನ್ ಮಾಡ್ಬೇಕಣ್ಣ. ನಾವು ಮಾತಾಡಿ ಎಲ್ಲ ನಾವು ಭೀ ಹಂಗೆ ಚುಡಾಸೋದು ಮಾಡೋದು ಮಾಡಬಾರ್ದು. ನಾವು ಭೀ ಎಲ್ಲರಿಗೆ ಅಕ್ಕ ತಂಗಿಯರಪ್ಲೆ ನೋಡ್ಬೇಕು.
ಸ್ವಲ್ಪ.
सभी को जय हिंद। यहाँ पे जितने भी मेरे बहन माताएं जो आई है, पहला उनको मेरा प्रणाम है, जो उन्होंने आज घर के आपके यहाँ पे जो प्रयास किया है इतने लेट नाइट एक बहन के लिए। तो सभी से मेरा एक ही रिक्वेस्ट है, मैं ज्यादा कुछ भी नहीं कहना चाहता हूँ। जो भी अपने एरिया की कोई किसी को डरने की जरूरत नहीं है। हम लोग किसी का नाम या उनका आइडेंटिफिकेशन कुछ भी हम लोग वायरल नहीं करेंगे। हमारी रक्षिता है, उन्होंने भी आप उनका नंबर दिया है। मेरा कहने का एक ही है, अगर आपके घर में सबका हम लोग इंफॉर्मेशन हिडन रखेंगे। मेरा नाम सागर राठौड़ हिंदू बोल के है, मैं यहाँ का विश्व हिंदू परिषद बजरंग का एक सामान्य सदस्य हूँ। मैं आप सभी लोग को रिक्वेस्ट करना चाहता हूँ, किसी को डरने की जरूरत नहीं है। कलबुर्गी के लिए ओनली मेरा नंबर है double nine six four nine zero five triple seven. आप कभी भी मुझे, मेरा नंबर है double nine six four nine zero five triple seven. मैं विश्व हिंदू परिषद बजरंग दल का एक सामान्य सदस्य हूँ। आप लोग को कुछ भी प्रोटेक्शन चाहिए तो हम लोग को आप पूछ सकते हैं। हम लोग आपको विदाउट इंफॉर्मेशन, हम आपकी बहन हो, आपकी फ्रेंड हो, हम आपको सेव करेंगे, मेरा आपको प्रॉमिस है। जय हिंद, भारत माता की।
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
के गद्दारों को, देश के गद्दारों को, देश के गद्दारों को।
ಗೋಲಿ ಮಾರೋ ಸಾರೋಕೋ.